ತುರಂಗ ಮಾತಂಗ ಪತಂಗ ಭೃಂಗಾಃ ಹತಾ ಪಂಚಭಿರೇವ ಪಂಚ ಎನ್ನುವಂಥದ್ದು. ಅದರ ವಿಶೇಷ ಅರ್ಥ ಏನು ಅಂತ ಕೇಳಿದರೆ, ತುರಂಗ ಎನ್ನುವಂಥದ್ದು ಜಿಂಕೆ. ಆ ಜಿಂಕೆಗೆ ಇರುವಂಥ ಒಂದೇ ಒಂದು ವೀಕ್ನೆಸ್ ಯಾವುದು ಅಂತ ಕೇಳಿದರೆ ಶಬ್ದದ ವೀಕ್ನೆಸ್. ಹಾಗೆ ಈ ಶಬ್ದಕ್ಕೆ ಮನಸೋತು ತನ್ನ ಜೀವವನ್ನು ಅಥವಾ ಜೀವಿತ ಅವಧಿಯನ್ನೇ ಇನ್ನೊಬ್ಬನಿಗೆ ಅದು ಧಾರೆ ಎರೆದು ಬಿಡ್ತದೆ. ಯಾರೇ ಒಬ್ಬ ಬೇಟೆಗಾರ ಜಿಂಕೆಯನ್ನು ಹಿಡಿಬೇಕು ಅಂತಾದರೆ ಒಳ್ಳೆಯ ರೀತಿಯ ಶಬ್ದವನ್ನು ಮಾಡಿದರೆ ಆ ಶಬ್ದದಿಂದ ತನ್ನ ಜೀವವನ್ನು ಕಳೆದುಕೊಳ್ತದೆ ಜಿಂಕೆ. ಎರಡನೆಯದಾಗಿ ಹೇಳುವುದು ತುರಂಗ ಮಾತಂಗ. ಮಾತಂಗ ಎನ್ನುವಂಥದ್ದು ಆನೆ. ಆನೆಗೆ ಬಾಕಿ ಎಲ್ಲದರಲ್ಲೂ ಶಕ್ತಿ ಜಾಸ್ತಿ ಆದರೆ ವೀಕ್ನೆಸ್ ಯಾವುದು ಅಂತ ಕೇಳಿದರೆ ದೀಪವನ್ನೇ ಬೇರೆ. ಆ ಮನುಷ್ಯ ಈ ಎಲ್ಲ ವೀಕ್ನೆಸ್ನಿಂದ ಮೇಲೆ ಬಂದು ಒಳ್ಳೆಯ ರೀತಿಯ ಜೀವನವನ್ನು ಅಳವಡಿಸಿಕೊಂಡು ಹೋಗಬೇಕು ಅಂತಾದರೆ ಅದಕ್ಕೆ ದೇವರ ಅನುಗ್ರಹ ಬೇಕು. ಆ ದೇವರ ಅನುಗ್ರಹ ಬೇಕು ಅಂತಾದರೆ ಕಾಲ ಕಾಲಕ್ಕೆ ಆ ದೇವರ ಪರಿಶುದ್ಧವಾಗಿರುವಂಥ ಅನುಗ್ರಹ ಎನ್ನುವಂಥದ್ದು ನಮ್ಮ ಮನಸ್ಸಿಗೆ ಮುಟ್ಟಬೇಕು ಅಂತಾದರೆ ಇಂಥ 12 ವರ್ಷಗಳಿಗೊಮ್ಮೆ ಬ್ರಹ್ಮಕಲಶೋತ್ಸವ. ಆ ಬ್ರಹ್ಮಕಲಶೋತ್ಸವಕ್ಕೆ ಅದರ ಭಕ್ತರು ಎಲ್ಲರೂ ಸಮೇತ ತನ್ನಿಂದ ತಾನು ತೊಡಗಿಸಿಕೊಂಡ್ರೆ ನಮ್ಮೊಳಗಿರುವಂಥ ಎಲ್ಲ ಅಂಧಕಾರಗಳು ಸಮೇತ ನಿವಾರಣೆಯಾಗ್ತದೆ. ಒಳ್ಳೆಯ ರೀತಿಯ ಪ್ರಜ್ಞಾನಮಯವಾಗಿರುವಂತಹ ಪ್ರಕಾಶ ನಮ್ಮ ಒಳಗೆ ಬೆಳಗುತ್ತದೆ ಎನ್ನುವಂಥದ್ದನ್ನು ಹಿರಿಯರು ಹೇಳಿಕೊಟ್ಟದ್ದು. ಈ ಎಲ್ಲ ವಿಚಾರಧಾರೆಯನ್ನು ಇರಿಸಿಕೊಂಡು ಗೋಪಾಲಕೃಷ್ಣನ ಪರಿಪೂರ್ಣ ಅನುಗ್ರಹ ನಮ್ಮೆಲ್ಲರ ಜೊತೆ.